ಹೇಗಿದ್ದೀರಿಲ್ಲ ಒಟ್ಟಿಗೆ ನಿಮ್ಮನ್ನೆಲ್ಲ ಇದ್ದಾರೆ ನೋಡಿ ಬಹಳ ದಿವಸಗಳಾಗಿತ್ತು ತಿಂಗಳ ಗಟ್ಟಲೆ ಈವ್ನಿಂಗ್ ಮೂರನೇ ನಿಮಗೆ ನಾವು ಒಬ್ಬೊಬ್ಬರೇ ಇಲ್ಲಿ ಒಬ್ಬರೇ ಥರ ಕಲೆಕ್ಟಿವ್ ಆಗಿ ಮುಂದುವಾರನೇ ಸೊ ಪ್ರಮುಖವಾಗಿ ನಾನು ಇಲ್ಲಿ ಬಂದಿರೋ ಕಾರಣ ಇಲ್ಲಿ ನನ್ನ ಮುಂದೆ ಇದೆ ಒಂದು ಸಿನಿಮಾ ಪ್ರೇಕ್ಷಕರನ್ನ ತಲುಪಬೇಕು ಪ್ರೇಕ್ಷಕರ ಮನಸ್ಸು ಮುಟ್ಟಬೇಕು ನಿರ್ಮಾಪಕರಿಗೆ ಜೇಬು ತುಂಬಿಸ್ಬೇಕು ಅವ್ರ ಮತ್ತೆ ಹೊಸ ಹೊಸ ಪ್ರಯತ್ನಗಳಿಗೆ ಕೈ ಹಾಕುವಷ್ಟು ಧೈರ್ಯ ಸ್ಥೈರ್ಯ ತುಂಬಬೇಕು ಒಂದಷ್ಟು ಹೊಸಬರಿಗೆ ಹೊಸ ಡೈರೆಕ್ಟರ್ಗಳಿಗಾಗ್ಲಿ ಕಲಾವಿದರಿಗಾಗ್ಲಿ ಒಂದು ಪ್ಲಾಟ್ಫಾರ್ಮ್ ಕೊಡೋದಕ್ಕೆ ಒಂದು ಪ್ರೊಡಕ್ಷನ್ ಹೌಸ್ ಸನ್ನದ್ಧವಾಗಬೇಕು ಅಂದ್ರೆ ಅದರ ಹಿಂದೆ ಒಂದು ಗೆಲುವು ಇರಬೇಕು ಗೆಲುವು ಸೋಲು ಅನ್ನೋದು ಹಲವಾರು ಮಜಲಲ್ಲಿ ಹಲವಾರು ರೀತಿಯಲ್ಲಿ ಹಲವಾರು ಆಯಾಮಗಳಲ್ಲಿ ಕಾಣುತ್ತೆ ಕಮರ್ಷಿಯಲ್ ಸಕ್ಸಸ್ ಒಂದು ಕಡೆ ಆದರೆ ಕ್ರಿಟಿಕಲಿ ಕ್ಲೇಮ್ಡ್ ಆಗೋದು ಅದೊಂದು ರೀತಿ ಸಕ್ಸಸ್ ಜನ ಮನ್ನಣೆ ಥಿಯೇಟರ್ ಕಲ್ಲಿ ಸಿಕ್ಕಿರೋದು ಕೆಲವೊಂದು ಸಿನಿಮಾಗಳು ಓ ಟಿ ಟಿ ಬಂದಾಗ ಅಥವಾ ಟಿವಿಲ್ ಬಂದಾಗ ಅದಕ್ಕೆ ತುಂಬಾ ಒಳ್ಳೆ ಟಿ ಆರ್ ಪಿ ಆಗಲಿ ಅಥವಾ ಒಳ್ಳೆ ವ್ಯೂವರ್ಶಿಪ್ ಸಿಕ್ಕಿ ಈ ತರ ಹೆಸರು ಮಾಡುತ್ತೆ ಹೆಸರು ಜೊತೆಗೆ ಹಣ ಬಂದಾಗ ಅದು ಟೋಟಲ್ ಓವರ್ ಆಲ್ ತ್ರೀ ಸಿಕ್ಸ್ಟಿ ಡಿಗ್ರಿ ಸಕ್ಸಸ್ ಅಂತ ನಾವು ಭಾವಿಸ್ತೀವಿ ಅದು ಎಷ್ಟು ಮುಖ್ಯ ಒಂದು ತಂಡಕ್ಕೆ ಅಂದ್ರೆ ಆಗಲೇ ಹೇಳಿದಂಗೆ ಮತ್ತಷ್ಟು ಹೊಸ ಹೊಸ ಪ್ರಯತ್ನಗಳಿಗೆ ಪ್ರಯೋಗಗಳಿಗೆ ಒಡ್ಡುಕೊಳ್ಳೋಕ್ಕೆ ಈ ಒಂದು ಗೆಲುವು ಅನಿವಾರ್ಯ ತಿಂಗಳಿಂದ ಅಥವಾ ಕಳೆದ ಎರಡು ವರ್ಷಗಳಲ್ಲಿ ದೊಡ್ಡ ಮಟ್ಟದ ಸಕ್ಸಸ್ ರೇಟ್ ಇರಲಿಲ್ಲ ನಮ್ಮಲ್ಲಿ ಈ ವರ್ಷದಂತೂ ಒಂದು ಆರು ತಿಂಗಳಲ್ಲಿ ಸಕ್ಸಸ್ ಅನ್ನೋದು ಆಗಿತ್ತು ಅದನ್ನ ನಮ್ಮ ಸೂಪ್ ಫ್ರಮ್ ಸೋಪ್ ಯಾವ ಮಟ್ಟಕ್ಕೆ ಗೆದ್ದು ಬೀಗ್ತಾ ಇದೆ ಇದೆಲ್ಲ ನಮಗೆ ಗೊತ್ತಿರೋದು ಅಂಡ್ ಮೈ ಹಾರ್ಟಿ ಕಂಗ್ರಾಚುಲೇಷನ್ಸ್ ಟು ರಾಜೀರ್ ಶೆಟ್ಟಿ ಅಂಡ್ ಟೀಮ್ ಈ ತರದ ಒಂದು ಸರಳವಾದ ಒಂದು ಕಥೆಯನ್ನು ಒಂದು ಅಂದ್ರೆ ನಾನು ಇನ್ನು ಸಿನಿಮಾ ನೋಡಬೇಕಾಗಿದೆ ಹಾಗಾಗಿ ಅದ್ರ ಬಗ್ಗೆ ಇನ್ನು ಪೋಸ್ಟ್ ಬರ್ದಿಲ್ಲ ನೋಡ್ಬಿಟ್ಟು ಬರೆಯೋಣ ಅಂತ ಕಾಯ್ತಾ ಇದ್ದೆ ನಾನು ಊರಲ್ಲಿರಲಿಲ್ಲ ಮಗು ಅಂತಾದ್ಮೇಲೆ ಬಹುತೇಕ ಇಲ್ಲಿ ಮ್ಯಾರಿಡ್ ಇದ್ದೀನಿ ಫ್ಯಾಮಿಲಿ ಪಾಡು ಆ ಒಂದು ಟೆನ್ಷನ್ಸ್ ಕೆಲಸಗಳು ಜವಾಬ್ದಾರಿಗಳು ಎಲ್ಲ ಜಾಸ್ತಿ ಹಾಗಾಗಿ ನೋಡಕ್ಕಾಗಿಲ್ಲ ಫ್ಯಾಮಿಲಿ ಜೊತೆಗೆ ನೋಡಬೇಕು ಅಂತಿದ್ದೀನಿ ನೋಡಿದ ತಕ್ಷಣ ಅದ್ರ ಬಗ್ಗೆ ಬರೀತೀನಿ ಬಟ್ ನಿಮ್ಮ ಮೂಲಕ ಐ ವಾಂಟ್ ಟು ಗಿವ್ ದಮ್ ಮೈ ಬೆಸ್ಟ್ ಬೆಸ್ಟ್ ಕಂಗ್ರಾಟ್ಸ್ ಅಂಡ್ ಬೆಸ್ಟ್ ವಿಶಿಸ್ ಈ ತರ ಒಂದು ಗೆಲುವು ಒಂದು ಇಂಡಸ್ಟ್ರಿಯ ಆಗು ಹೋಗುಗಳನ್ನೇ ಬದಲಾಯಿಸ್ಬಿಡುತ್ತೆ ಅಂಡ್ ಎಲ್ರು ಅಂದ್ರೆ ತುಂಬಾ ಕಣ್ಣಗೋಗಿದೆ ಇಂಡಸ್ಟ್ರಿ ಕೆಲಸ ಇಲ್ಲ ಆ ರೀತಿ ರೀತಿ ಒಂದಷ್ಟು ಮಾತುಗಳು ಕೇಳ್ತಾ ಇದ್ವಿ ಈ ಒಂದು ಗೆಲುವಿಂದ ನಿನ್ನೆ ಯಾವುದೋ ಒಂದು ಸ್ಥಾನದ ಒಂದು ಪರ್ಸನಲ್ ಒಂದು ಶೂಟ್ ಇತ್ತು ಅದಕ್ಕೆ ಕೆರೋನ್ ಸಿಗಲಿಲ್ಲ ಅಷ್ಟು ಮಟ್ಟಕ್ಕೆ ಬ್ಯುಸಿ ಆಗಿದೆ ಇಂಡಸ್ಟ್ರಿ ಸೊ ದಟ್ ಇಸ್ ಅ ವೆರಿ ವಾಮ್ ಥಿಂಗ್ ಟು ಹ್ಯಾಪನ್ ಅಂಡ್ ಯಾ ನಾವೆಲ್ಲರೂ ಇಲ್ಲಿ ಇದೀವಿ ಇದು ನಂಬಿಕೊಂಡು ಒಂದಷ್ಟು ಕುಟುಂಬಗಳಿಗೆ ಇದು ಒಂದು ಸ್ಫೂರ್ತಿಯ ಸರಿಯಾಗಿ ಈ ಒಂದು ಗೆಲುವು ಬಂದಿದೆ ಇದರಿಂದ ಮತ್ತೆ ಪುಡ್ತಿದ್ದೆ ಚಿತ್ರರಂಗ ಅಂತ ಹೇಳಿದ್ರೆ ತಪ್ಪಾಗಲ್ಲ ಆ ಇಲ್ಲಿ ನಾನು ಇವತ್ತು ಬರೋದಕ್ಕೆ ಪ್ರಮುಖವಾದ ಕಾರಣ ನಮ್ಮ ರಜನಿ ನಮ್ಮೂರ ಹುಡುಗ ನನ್ನ ಹಾಸನದ ಸಹಪಾಠಿ ಒಂದು ಇಂಟೆಲಿಜೆನ್ಸ್ ಹೇಳ್ಬೇಕು ಟೀಮ್ ಬಗ್ಗೆ ಅಭಿರಾಮ್ ಮಾತಾಡಿದಾಗ ಅವ್ರ ಮಾತಲ್ಲೇ ಗೊತ್ತಾಗೋಯ್ತಲ್ಲ ಎಷ್ಟು ಇಂಟೆಲಿಜೆಂಟ್ ಇದಾರೆ ಅಂತ ನನ್ನ ಕೇಳಿದ್ದು ಇರುತ್ತೆ ಲಕ್ಕಿ ಡಿ ಬಾಣ ಆಯ್ತು ಟೈಟಲ್ ಮೀನಿಂಗ್ ಅಂತ ಆಯ್ತು ಲಕ್ಕಿ ಡಿಪಾಲ್ ಒಂದು ಚೀಟಿ ಎತ್ತದ ಅಂತ ಅನ್ಕೊಂಡೆ ಈ ತರ ಮೀಟ್ ಆಗುತ್ತೆ ಗೊತ್ತಿರಲಿಲ್ಲ ನಾನು ಒಂದೇ ನಂಬಿಕೆ ನಾನು ಸುಮಾರು ನಿಮ್ಮ ನಿಮ್ಗಳ ಮುಂದೆ ಹೇಳಿದ್ದೀನಿ ನಾನು ಮೊದಲನೇ ಸಿನಿಮಾಗೆ ಹೊಸದಾಗಿ ಬಂದಾಗ ಹಲವಾರು ಜನ ಅದರಲ್ಲಿ ನಿಮ್ಮಲ್ಲೂ ಒಂದಷ್ಟು ಜನ ಇದ್ದೀರಿ ಹಿರಿಯರು ನಮ್ಮ ನಮ್ಮ ತಟ್ಟಿ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ಇವತ್ತು ಈ ತರ ಈ ಸ್ಥಾನಕ್ಕೆ ಬಂದು ಇಲ್ಲಿ ಕೂತ್ಕೊಂಡು ಮಾತಾಡ್ತಕ್ಕಂಥ ಒಂದು ಶಕ್ತಿ ಬಂದಿದೆ ಸೊ ಪ್ರತಿಯೊಬ್ರು ಯಾರೇ ಆಗಲಿ ಒಂದು ಸಿನಿಮಾ ಅಂತ ಪ್ರಯತ್ನ ಪಟ್ಟಾಗ ಅದರಲ್ಲಿ ಅದರಲ್ಲಿ ಏನೋ ಒಂದು ಸ್ವಲ್ಪ ವಿಷಯ ಇದೆ ಅಂತ ಅನ್ನಿಸಿದಾಗ ಅದರಲ್ಲಿ ಹೇಳ ಸಕ್ಸಸ್ಸು ಫೇಲ್ಯೂರ್ ಅದನ್ನೆಲ್ಲ ಮೀರಿ ಅವ್ರನ್ನ ಬೆಂತ್ ತಟ್ಟುವಂತ ಕೆಲಸ ಆಗಬೇಕು ಸಾಕಷ್ಟು ಆಗ್ಬೇಕು ಸಾಧ್ಯವಾದಷ್ಟು ನಾವು ಮಾಡಬೇಕು ಅನ್ನೋ ಒಂದು ಪಾಲಿಸಿ ನಂದು ಅವಕಾಶ ಇದ್ದಾಗ ನಾನು ಬಿಡುವಾಗಿದ್ದಾಗ ಯಾವುದೇ ಹೊಸ ತಂಡ ಕೇಳಿದ್ರು ನಾನು ಯಾವತ್ತು ಹಿಂಜಿರದಿಲ್ಲ ಬಟ್ ನಾನು ಅದೇ ಹೇಳಿದಾಗೆ ಒಂದು ಎಸೆನ್ಸ್ ಕಂಟೆಂಟ್ ಇದೆಯಾ ಅವರಲ್ಲಿ ಅಂತ ಒಂದಷ್ಟೇ ಗಮನಿಸ್ತೀನಿ ಬಟ್ ಇಷ್ಟು ಟ್ರಿಕ್ ಮಾಡಿ ನಾನು ಇಲ್ಲಿ ಬಂದಿದ್ದಾರೆ ಅಂದ್ರೆ ಅದರಲ್ಲಿ ನಿಮ್ಗೆ ಅರ್ಥ ಆಗುತ್ತೆ ಅವ್ರ ಇಂಟೆಲಿಜೆನ್ಸು ದೆರ್ ದೇ ಇಸ್ ಸಮಥಿಂಗ್ ಇನ್ ಕರ್ಲಿ ದೇರ್ ಇಸ್ ಸಮಥಿಂಗ್ ಅಬೌಟ್ ಕರ್ಲಿ ಈ ಥರ ತಿಳಿದವರು ಓದ್ಕೊಂಡವರು ಹೆಚ್ಚು ಹೆಚ್ಚು ಜನ ಬರಬೇಕು ಬರೀಬೇಕು ಒಳ್ಳೊಳ್ಳೆ ಸಿನಿಮಾಗ ತೆಗಿಬೇಕು ವಿತ್ ಅ ಲಾರ್ ಆಫ್ ಟ್ರಸ್ಟ್ ಇಲ್ಲಿ ಬಂದಿದ್ದೀನಿ ಇವತ್ತಲ್ಲಿ ಹಿಂಗೆ ರಿವೀಲ್ ಮಾಡ್ತೀನಿ ಅಂತ ಅನ್ಕೊಂಡೆ ಮಾಡ್ಲಿಲ್ಲ ಬಿಟ್ ಡಿಸ್ಅಪಾಯಿಂಟೆಡ್ ಅಬೌಟ್ ಇಟ್ ಸ್ಟಿಲ್ ತುಂಬಾ ತುಂಬಾ ಖುಷಿ ಆಗುತ್ತೆ ನಿಮ್ಮ ಕಾನ್ಫಿಡೆನ್ಸ್ ಖುಷಿ ಆಯಿತು ಒಳ್ಳೆ ಪ್ರೊಡ್ಯೂಸರ್ ಮಾದ ಪ್ಯಾಶನ್ ಬಗ್ಗೆ ಕೇಳ್ಪಟ್ಟಿದ್ದೀನಿ ನಾನು ಬೆಸ್ಟ್ ಸರ್ ಒಳ್ಳೆದಾಗ್ಲಿ ನಿಮಗೆ ಟೆಕ್ನಿಷಿಯನ್ ಮಾತಾಡಬೇಕು ಬರೀ ಆರ್ಟಿಸ್ಟ್ಗಳೇ ಮಾತಾಡಬಾರ್ದು ಸೊ ತುಂಬಾ ತುಂಬಾ ಖುಷಿಯಾಯ್ತು ನಿಮ್ಮನ್ನೆಲ್ಲ ನೋಡಿ ಭೇಟಿಯಾಗಿ ಬೆಸ್ಟ್ ಬೆಸ್ಟ್ ವಿಶಸ್ ಟು ಕರಳೆ ಟೀಮ್ ಒಂದು ಗೆಲುವಿನ ನನಗೆ ಹಲವಾರು ಹೊಸಕ್ಕೆ ನಾಂದಿ ಆಡುತ್ತೆ ಆ ಗೆಲುವು ನಿಮ್ಮದಾಗ್ಲಿ ಅಂತ ಆಶಿಸ್ತೀನಿ ಒಳ್ಳೆಯದಾಗಲಿ ಥ್ಯಾಂಕ್ ಯು ಸೊ ಮಚ್